ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸುಗಮ 2 2 CBSE class 10th 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ ಉಚಿತ ಆನ್ಲೈನ್ ತರಗತಿಗಳು ನಡೆಯುತ್ತದೆ. 2025-26, 2025-26ನೇ ಸಾಲಿಗೆ ಸಬ್ಜೆಕ್ಟ್ ಕನ್ನಡ. ಕನ್ನಡ ಒಂದೇ ಅಂದ್ಕೊಳ್ಬೇಡಿ, ಬೇರೆ ಬೇರೆ ಸಬ್ಜೆಕ್ಟ್ಗಳು, ಬೇರೆ ಬೇರೆ ರಿಸೋರ್ಸ್ಗಳು ಬಂದು ನಮ್ಮ ಚಾನಲಲ್ಲಿ ವಿದ್ಯಾರ್ಥಿಗಳಿಗೆ ಮಾಡಿಕೊಡುತ್ತಾರೆ. ಅದನ್ನು ಕೂಡ ನಮ್ಮ ಚಾನಲಲ್ಲಿ ಇರುತ್ತದೆ. ಇದು ಏಕೈಕ ಚಾನಲ್ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ನಾನು ನಿಮಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳಿದ್ದೀನಿ. ಆನ್ಲೈನ್ ತರಗತಿಯನ್ನು ನಡೆಸಿಕೊಡಲಾಗುವುದು. ನಡೆಸಿಕೊಡುವವರು ಅಮೃತೇಶ್ವರಿ ಎಂ ಕಟ್ಟೆಮನೆ, ಸಂಪನ್ಮೂಲ ವ್ಯಕ್ತಿಗಳು. ಈಗಾಗಲೇ ಕಳೆದ 5-6 ವರ್ಷಗಳಲ್ಲಿ ರಾಜ್ಯದಲ್ಲಿ CBSE 10ನೇ ತರಗತಿಯ ವಿದ್ಯಾರ್ಥಿಗಳು ಕನ್ನಡ ಸಬ್ಜೆಕ್ಟಿನಲ್ಲಿ 100ಕ್ಕೆ 100 ಅಂಕವನ್ನು ತೆಗೆದುಕೊಳ್ಳುತ್ತಾ ಇದ್ದಾರೆ. ಹೇಗೆ? ನಮ್ಮ ಆನ್ಲೈನ್ ತರಗತಿಯ ಮೂಲಕ. ಅದಕ್ಕೋಸ್ಕರ ಮಿಸ್ ಮಾಡಿಕೊಳ್ಬೇಡಿ. ಆಸಕ್ತರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಬೇಗ ಬೇಗನೆ ಬರ್ಕೊಳ್ಳಿ. 9741616955. ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ಪುಸ್ತಕ ಇರಬಹುದು ಅಥವಾ ಆನ್ಲೈನ್ ತರಗತಿ ಇರಬಹುದು ಅಥವಾ ನಿಮ್ಮ ಡೌಟ್ ಯಾವುದೇ ಇರಬಹುದು, ಎಲ್ಲವೂ ಪರಿಹಾರವಾಗುತ್ತದೆ. ನಿಮಗೆ ಕನ್ನಡ ಬರುವುದಿಲ್ಲ ಅಂತ ಭಯ ಬೀಳೋದು ಬೇಡ. ನಾವು 100ಕ್ಕೆ 100 ಅಂಕವನ್ನು ನಾವು ತೆಗೆಸ್ಕೊಡ್ತೀವಿ ನಿಮಗೆ, ನೀವು ಹೆದರೋದು ಬೇಡ. Okay, registration for online classes, registration ಒಂದು ಮಾಡಿಕೊಳ್ಳಿ. ಯಾಕಂದರೆ ನಾವು ಗೂಗಲ್ ಫಾರ್ಮನ್ನು ನಾವು ಹಾಕಿರ್ತೀವಿ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ, ನೀವು ಅದನ್ನು ಫಾರ್ಮನ್ನು ಫಿಲ್ ಮಾಡಿ. ನಿಮ್ಮ ಹೆಸರು, ಶಾಲೆಯ ಹೆಸರು, ನಿಮ್ಮ ಫೋನ್ ನಂಬರು ಫಿಲ್ ಮಾಡಿಕೊಂಡು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಓಕೆನಾ? ಯಾಕಂದರೆ ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಯಾಕಂದರೆ ತುಂಬ ಜನ ಬರ್ತಾ ಇರ್ತಾರೆ. ಆಮೇಲೆ ನಮ್ಮ ಗೂಗಲ್ ಮೀಟಲ್ಲಿ 100 ಸ್ಟೂಡೆಂಟಿಗೆ ಮಾತ್ರ ಅವಕಾಶ ಇರುತ್ತದೆ. ಅದಕ್ಕಿಂತ ಒಂದೇ ಸ್ಟೂಡೆಂಟ್ ಬಂದ್ರೂ ಕೂಡ ನಾನಿಲ್ಲಿ ತಗೊಳ್ಳೋಕ್ಕೆ ಆಗೋದಿಲ್ಲ. ಹಾಗಾಗಿ ಬೇಗ ಬೇಗನೆ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಆನ್ಲೈನ್ ತರಗತಿಗಾಗಿ ಯಾವಾಗಿರುತ್ತದೆ ಅಂದರೆ ಈಗಾಗಲೇ ಒಂದು ಸಂಚಿಕೆ ಮುಗ್ದೋಯ್ತು, ಸುಗಮ 1 ಮುಗ್ದೋಗಿದೆ, ಸುಗಮ 2 ಸ್ಟಾರ್ಟ್ ಆಗ್ತಾ ಇದೆ. 21/6/2025, ಇದೇ ಬರುವ ಶನಿವಾರ, ಸ್ಯಾಟರ್ಡೆ. ಓಕೆ, ನೀವು ಜಾಯಿನ್ ಆಗಿ ಅಂತ ಹೇಳ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ತುಂಬ ಉಪಯೋಗವಾಗಿರುತ್ತದೆ. ನೀವು ಯಾರಾದರೂ ನಿಮ್ಮ ಸೀನಿಯರ್ಸನ್ನು ಕೇಳಿ ಯಾವ ರೀತಿ ಕ್ಲಾಸಸ್ ಇರುತ್ತದೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತದೆ. ಮತ್ತು ಪರೀಕ್ಷಾ ಸುಗಮವನ್ನು ತೆಗೆದುಕೊಳ್ಳಿ. ಕೇಂದ್ರೀಯ ಪಠ್ಯ ಕನ್ನಡ CBSE ವಿದ್ಯಾರ್ಥಿಗಳಿಗೆ ಅಂತಲೇ ವಿಶೇಷವಾಗಿ ನಾವು ನಿಮಗೆ ರೆಫರೆನ್ಸ್ ಬುಕ್ಕನ್ನು ಮಾಡಿದ್ದೀವಿ, ಅಧ್ಯಯನ ಸಾಮಗ್ರಿ ಮತ್ತು ಪ್ರಶ್ನಾಕೋಟಿ, ಕ್ವಶನ್ ಬ್ಯಾಂಕ್ ಕೂಡ ಇರುತ್ತದೆ. ಇದರಲ್ಲಿ ಗದ್ಯ ಪದ್ಯದ ಪೂರಕ ಪಾಠದ ನೋಟ್ಸ್ ಇರುತ್ತದೆ. CBSEಗಂತಾನೆ ಪರ್ಟಿಕ್ಯುಲರ್ ನೋಟ್ಸ್ ಇರುತ್ತದೆ. ನೀವು ನೋಟ್ಸ್ ಬರೆಯುವ ಅವಶ್ಯಕತೆ ಇರುವುದಿಲ್ಲ, ನೋಟ್ಸ್ ನಮ್ಮದು ಇರುತ್ತದೆ, ಈ ಬುಕ್ಸಲ್ಲಿ ಇರುತ್ತದೆ. ಹಾಗಾಗಿ 100% ಪಾಸಿಂಗ್ ಪ್ಯಾಕೇಜ್ ಕೂಡ ಇರುತ್ತದೆ. ಓಕೆ, ಅಮೃತೇಶ್ವರಿ ಎಂ ಕಟ್ಟಿಮನಿ, ಸಂಪನ್ಮೂಲ ವ್ಯಕ್ತಿಗಳು. ಶಾರದಾ ಪ್ರಕಾಶನದಲ್ಲಿ ಈ ಪುಸ್ತಕ ನಿಮಗೆ ಸಿಗುತ್ತದೆ. ಮೊಬೈಲ್ ಸಂಖ್ಯೆ 9741616955. ಈ ನಂಬರ್ಗೆ ಸಂಪರ್ಕಿಸಿದರೆ ಈ ಪುಸ್ತಕ ನಿಮಗೆ ನೇರವಾಗಿ ನಿಮ್ಮ ಮನೆಗೆ ಬರುತ್ತದೆ. ಓಕೆನಾ ಮಕ್ಕಳೇ? ಹಾಗಾಗಿ ಶಾರದಾ ಪ್ರಕಾಶನಕ್ಕೆ ಕಾಲ್ ಮಾಡಿ ಪುಸ್ತಕವನ್ನು ತರಿಸಿಕೊಳ್ಳಿ, 100ಕ್ಕೆ 100 ಅಂಕವನ್ನು ಗಳಿಸಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಮ್ಮ ಆನ್ಲೈನ್ ಕ್ಲಾಸಸ್ಗಳು ಅಕಾರ್ಡಿಂಗ್ ಟು ಕರಿಕುಲಮ್, CBSE ಕರಿಕುಲಮಲ್ಲಿ ಏನಿದೆಯೋ ಹಾಗೆಯೇ ನಿಮ್ಮ ತರಗತಿ, ನಿಮ್ಮ ಶಾಲಾ ತರಗತಿಯಲ್ಲಿ ಹೇಗೆ ನಡೆಯುತ್ತದೆಯೋ ಹಾಗೆ ನಮ್ಮ ಆನ್ಲೈನ್ ತರಗತಿಗಳು ನಡೀತದೆ. ಪ್ರತಿ ಸ್ಯಾಟರ್ಡೆ ಇರುತ್ತದೆ ನಮ್ಮ ಕ್ಲಾಸುಗಳು. ಓಕೆ, ನಾವು ಎಲ್ಲವನ್ನು ನಿಮಗೆ ತಿಳಿಸಿಕೊಡುತ್ತೀವಿ. 100ಕ್ಕೆ 100 ಬರುವ ಹಾಗೆ ನಾವು ಮಾಡೋದು ನಮ್ಮ ಕರ್ತವ್ಯವಾಗಿರುತ್ತದೆ. ಓಕೆ ನಮ್ಮ ಮಕ್ಕಳೇ? ಹಾಗಾಗಿ ಅಷ್ಟೇ ಅಲ್ಲದೆ ನಿಮಗೆ ಹೆಚ್ಚಿನ ವ್ಯಾಕರಣಕ್ಕಾಗಿ CBSEನಲ್ಲಿರುವ ಎಲ್ಲ ವ್ಯಾಕರಣವನ್ನು ನೀವು ತಿಳಿದುಕೊಳ್ಬೇಕಂದ್ರೆ ಕನ್ನಡ ವ್ಯಾಕರಣ ಸಿಂಗಾರಕ್ಕೆ ನೀವು ತೆಗೆದುಕೊಳ್ಳಿ ಮಕ್ಕಳೇ. ಇದು ಒಂದು ಪುಸ್ತಕ ನಮ್ಮದು ಈಗ ಕಳೆದ 3-4 ವರ್ಷದಿಂದ ರಿಲೀಸ್ ಆಗಿದೆ. ಒನ್ ಆಫ್ the best ಪುಸ್ತಕ ಅಂದರೆ CBSEನಲ್ಲಿ ಕನ್ನಡ ವ್ಯಾಕರಣ ಸಿಂಗಾರನೇ one of the best grammar ಪುಸ್ತಕ ಆಗಿರುತ್ತದೆ. ಹಾಗಾಗಿ ಇದನ್ನು ಕೂಡ ನೀವು ತೆಗೆದುಕೊಳ್ಳಿ ಮಕ್ಕಳೇ ಅಂತ ಹೇಳ್ತಾ, ನೀವು ಕ್ಲಾಸಸ್ ಯಾವತ್ತಿರುತ್ತದೆ ಅಂದರೆ ಶನಿವಾರ ಸಮಯ 6ರಿಂದ ಸ್ಯಾಟರ್ಡೆ ಟೈಮಿಂಗ್ಸ್ 6 PM ಇರುತ್ತದೆ. ನೀವು ಎಲ್ಲಿ ಜಾಯಿನ್ ಆಗಬೇಕಂತ ಹೇಳಿದರೆ ಗೂಗಲ್ ಮೀಟಲ್ಲಿ ಜಾಯಿನ್ ಆಗಿ. ಈ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ ಮತ್ತು ಗೂಗಲ್ ಫಾರ್ಮನ್ನು ಕೂಡ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ. ಆ ಬಾಕ್ಸ್ ಅದನ್ನು ನೀವು ಫಿಲ್ ಮಾಡಿ ನಮಗೆ ಬೇಗನೆ ನೀವು ಕಳಿಸಿದರೆ ನಿಮ್ಮ ಹೆಸರು ರಿಜಿಸ್ಟ್ರೇಷನ್ ಆಗಿರುತ್ತದೆ. ರಿಜಿಸ್ಟ್ರೇಷನ್ ಆಗುವ ಕಾರಣ ಇಷ್ಟೇ, ಬೇರೆ ಏನೂ ಅಲ್ಲ. ಯಾಕಂದರೆ ಮೊದಲು ಬಂದವರಿಗೆ ನಾವು ಆದ್ಯತೆ ಕೊಡೋಣ. ಯಾಕಂದರೆ ಪರೀಕ್ಷಾ ಟೈಮಲ್ಲಿ ಯಾರ್ಯಾರೋ ಬರ್ತಾರೆ, ಮೊದಲು ಬಂದವರಿಗೆ ಸಿಗ್ತಾ ಇಲ್ಲ. ಕಳೆದ ವರ್ಷದಲ್ಲಂತೂ ನಾನು ಯೂಟ್ಯೂಬ್ ಲೈವೆಲ್ಲ ಹೋಗಿ ಲೈವೆಲ್ಲ ಕೊಟ್ಟೆ. ನಾವು ಕೆಲವು ಮಕ್ಕಳಿಗೆ, ಪ್ರಾರಂಭದ ಮಕ್ಕಳಿಗೆ ಜಾಯಿನ್ ಆಗಲಿಕ್ಕೆ ಆಗಲಿಲ್ಲ. ಯಾಕಂದರೆ ಫುಲ್ ರಶ್ ಇರುತ್ತದೆ, ಅಲ್ಲಿ ಸಾವಿರಾರು ಮಕ್ಕಳುಗಳು ಬಂದಿರ್ತಾರೆ. ಹಾಗಾಗಿ ಎಲ್ಲರನ್ನೂ ಮಾಡಲಿಕ್ಕೆ ಆಗ್ತಾ ಇಲ್ಲ, ಸಾಧ್ಯ ಆಗ್ತಾ ಇಲ್ಲ. ಈ ಸಲ ನಾವೇನು ಒಂದು ಐಡಿಯಾ ಮಾಡಿದೀವಿ ಅಂದರೆ, ರಿಜಿಸ್ಟ್ರೇಷನ್ ಯಾರು ಮಾಡ್ಕೊಳ್ತಾರೋ ಅವರಿಗೆ ಬಿಗಿನಿಂಗಿಂದ ಎಂಡ್ವರೆಗೂ ಅವರಿಗೆ ಸಿಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಥರ ರಿಜಿಸ್ಟ್ರೇಷನ್ ನಾವು ಮಾಡ್ತಾ ಇದ್ದೀವಿ. ನೀವು ಇದನ್ನು ಈ ಕೂಡಲೇ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ತಡ ಮಾಡಬೇಡಿ, ಹಿಂದೆ ಮಾಡಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you. Bye bye.